ನಮ್ಮ ಮಗನ ಏನು ಹತ್ಯೆ ಆಯಿತು, ಆ ಬಗ್ಗೆ ಶಾಸಕರು, ಸಂಸದರು ಮತ್ತು ಸರ್ಕಾರದ ಮಂತ್ರಿಗಳು ಸತತ ನಮ್ಮ ಸಂಪರ್ಕದಲ್ಲಿದ್ದಾರೆ. ನಮ್ಮ ಕುಟುಂಬಕ್ಕೆ ಸರ್ಕಾರದಿಂದ ಆಯಿತು ಅಥವಾ ತಮ್ಮ ವೈಯಕ್ತಿಕದಿಂದ ಆಯಿತು ಏನು ಸಹಾಯ ಮಾಡಬೇಕು ಶಾಸಕರು, ಸಂಸದರು, ಸಚಿವರು ಮಾಡಿದ್ದಾರೆ. ಮತ್ತು ಇದು ಯಾವುದೇ ಒಂದು ಕೋಮು ಭಾವನೆ ಕೆರಳಿಸ್ತಕ್ಕಂಥದ್ದು ನಮಗೆ ಅದು ಒಪ್ಪಿಗೆ ಇಲ್ಲ. ಇವತ್ತು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ನಾವಿದನ್ನು ಕೋಮು ಭಾವನೆಗೆ ಒಳಸೋದಲ್ಲ. ಅವತ್ತಿನ ದಿನ ನಾವು ನಿಜ ಹೇಳ್ಬೇಕಂದ್ರೆ ಅವತ್ತು ಬೇರೆ ಮುಸಲ್ಮಾನ್ ಸಮಾಜದವರು ಪೋಸ್ಟ್ ಮಾರ್ಟಮ್ ಮಾಡಕ್ಕೆ ಬಂದರು, ಅಲ್ಲಿ ಪಂಚನಾಮ ಮಾಡಕ್ಕೆ ಬಂದರು. ನಾವು ಹಿಂದೂ ಮುಸ್ಲಿಂ ಅಂತ ಇದು ಒಳಸೋದಲ್ಲ. ನಮ್ಮ ಕುಟುಂಬಕ್ಕೇನು ಅನ್ಯಾಯ ಆಗಿದೆ ಆ ನ್ಯಾಯ ಬಗೆಹರಿಸಿ ಬರೆಸ್ಕೊಡ್ರಿ. ನಮ್ಮ ಹುಡುಗನ ಸಾವಿಗೆ ನ್ಯಾಯ ಸಿಗಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಈಗಾಗಲೇ ನಮ್ಮ ಸಚಿವರು ಮತ್ತು ಶಾಸಕರು ಅದೇನು ಕೊಡಿಸ್ಬೇಕು ಕೊಡಿಸಿದ್ದಾರೆ. ಇನ್ನೂ ಏನು ಅವ್ರ ಕೈಲಿ ಸಾಧ್ಯತೆ ಐತೆ ಅದನ್ನು ಕೊಡ್ತೀನಿ ಅಂತ ಹೇಳ್ಯಾರ. ಇದು ಇದ್ರ ಯಾವುದೇ ನಾವು ಬೇರೆ ಒಂದು ಇವತ್ತು ನಮ್ಮ ಮನೆಗಾದಂಥ ನೋವು ಇನ್ನೊಬ್ಬರಿಗೆ ನಾವು ಜಗಳ ಹಚ್ಚಿ ಬೇರೆದರ ಸಂಬಂಧ ಪಡಾರ್ದವ್ರಿಗೆ ನಾವು ಕಷ್ಟ ಕೊಡಾಕ್ತಾ ಇರಲ್ಲ. ಇದು ಯಾವುದೇ ಕೋಮು ದ್ವೇಷ ಅಲ್ಲ. ಏನು ನಮ್ಗೆ ಅನ್ಯಾಯ ಆಗೈತಿ, ನ್ಯಾಯ ಸಿಕ್ಬಿಟ್ರೆ ಸಾಕು. ಹೌದೇ, ಅವರು ಏನಂದ್ರು, ರಾಮುಲು ಅವರು ಸಮಾಜದ ಪರವಾಗಿ ಬಂದ್ರು. ಬಂದು ನಾನು ಬಿಜೆಪಿ ಬ್ಯಾನರ್ ನಡಿ ನಾವು ಮಾಡ್ತೀವಿ ಅಂದ ತಕ್ಷಣ ನಾವೇನ್ ಮಾಡಿದ್ವಿ, ನಾವು ಯಾವುದೇ ಪಕ್ಷ ಇಲ್ಲ, ಕಾಂಗ್ರೆಸ್ ಇರ್ಬೋದು ಬಿಜೆಪಿ ಇರ್ಬೋದು, ನಮ್ಮ ಕುಟುಂಬಕ್ಕೆ ಅನ್ಯಾಯ ಆಗೈತಿ, ನೀವು Congress B J P J D S ಎಲ್ಲರೂ ಕಲ್ತು ನಮ್ಮ ಕುಟುಂಬಕ್ಕೆ ನ್ಯಾಯ ಕೊಡ್ಸ್ರಿ ಅಂತ ಹೇಳಿವಿ. ಯಾವುದೇ ಬ್ಯಾನರ್ ಅಡ್ಡಿ ಪ್ರತಿಭಟನೆ ರ್ಯಾಲಿ ಮಾಡಿದ್ರೆ ನಾವು ಭಾಗವಹಿಸಲ್ಲ. ನಮಗೇನ್ ಬೇಕು, ನ್ಯಾಯ ಬೇಕು.
ಈಗ ಅಲ್ಲಿ
ಅವ್ರವ್ರು ಅಲ್ರಿ, ಈಗ ಅವರು ಇಡೀ ಮುಸಲ್ಮಾನ್ ಸಮಾಜನ ಬಂದು ಕೊಲೆ ಮಾಡಿಲ್ಲ, ಇಡೀ ನಾಯಕ ಸಮಾಜನ ಹೋಗಿ ಅವ್ರಿಗೆ ಇದು ಮಾಡಿಲ್ಲ. ಯಾರು ತಪ್ಪಿತಸ್ಥರು ಅವ್ರು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ.
ಅದಕ್ಕೆ ಏನೇನು ಕ್ರಮ ವಹಿಸಬೇಕು, ತನಿಖೆ ಪ್ರಾರಂಭ ಆಗಿದೆ, ತನಿಖೆ ಹಂತದಾಗಿದೆ. ತನಿಖೆ ವಿಚಾರದಾಗ ನಾವು ಇಂಟರ್ಫಿರೆನ್ಸ್ ಆಗಕ್ಕೆ ಬರೋಂಗಿಲ್ಲ. ಅದಕ್ಕೆ ಮುಖ್ಯ ನಮ್ಮ ಎಸ್ ಪಿ ಅವ್ರಿಗೂ ಹೇಳಿದ್ದೀನಿ, ಡಿ ಸಿ ಅವ್ರಿಗೂ ಮಾತಾಡಿದ್ದೀನಿ. ಆ ತನಿಖೆ ಹಂತದಾಗಿದೆ. ಯಾರ್ಯಾರು ಅರೆಸ್ಟ್ ಮಾಡಬೇಕು ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ಲಿಕ್ಕೆ ತನಿಖೆ ಹಂತದಾಗಿದೆ.
ಲೈಕ್
ನಾನೇನು ಮಾತಾಡೋಕ್ಕಾಗಲ್ಲ. ಜಿಲ್ಲಾ ಮಂತ್ರಿಯಾಗಿ ಅಷ್ಟೊತ್ತಿ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅದನ್ನು ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಇರ್ತೈತೆ, ಅದನ್ನು ತನಿಖೆ ಮಾಡಿ ಯಾರು ತಪ್ಪು ಮಾಡಿರ್ತಾರೆ ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗ ಯಾವುದು ಒತ್ತಡ ಇಲ್ಲ, ಏನೂ ಇಲ್ಲ.
ಈಗ ಇದ್ರ ಮುಂದಿನ ಈಗ ಮೊಬೈಲ್ ನ್ಯಾಯಯುತವಾಗಿ ಇದು.
ಯಾರು ನ್ಯಾಯಯುತವಾಗಿ ತನಿಖೆ ಆಗುತ್ತೆ ಅಂಥದ್ರೊಳಗೆ, ಆ ವಿಚಾರದೊಳಗೆ ನಿಜವಾಗ್ಲೂ ಆ ಫ್ಯಾಮಿಲಿ ಜೊತೆಗೆ ನಾವಿದ್ದೀವಿ. ತಂದೆ ತಾಯಿ ಮಕ್ಕಳನ್ನ ಕಳ್ಕೊಂಡು ದುಃಖದಾಗಿದ್ದಾರೆ, ಅವ್ರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡೋಣ. ಅವರಿಗೆ ಸರ್ಕಾರದಿಂದ ಏನು ಕೊಡಬೇಕಾಗೈತೆ ಅದನ್ನು ಕೊಡೋಣ. ಆದರೆ ಯಾರು ತಪ್ಪು ಮಾಡಿರ್ತಾರೆ ಅವರಿಗೆ ಶಿಕ್ಷೆ ಅಂತೂ ನೂರಕ್ಕೆ ನೂರು ಮಾಡೋಣ. ಅದನ್ನು ಬಿಟ್ಟು ನಾವು ಪ್ರತಿಭಟನೆ ಮಾಡೋದು ಮತ್ತೊಂದು ಎಲ್ಲರಿಗೂ ಹಕ್ಕಿದೆ. ಬಟ್ ನಾನು ವಿನಂತಿ ಮಾಡೋದ್ರಿಂದ ಅವರಿಗೆ ಸಾಂತ್ವನ ಹೇಳಿ ಆ ಆ ಕುಟುಂಬದ ಜೊತೆಗೆ ಇರೋಣ ಅಂತ ನನ್ನ ವೈಯಕ್ತಿಕ.
ಸರ್, ಈ ಘಟನೆ ನಡೀತಲ್ಲ ಈಗ ಸಾದಿಕ್ ಅನ್ನೋರು ನಿಮ್ಮ ಮಗ ಅವರು, ಏನ್ ನಡೀ ಸರ್ ಇದು ಘಟನೆ ಅದು?
ಹ್ಞೂ ಏನು ನಡೆದು ನನಗೆ ಗೊತ್ತಿಲ್ಲ ರೀ. ನಾ ಕೆಲ್ಸಕ್ಕೆ ಹೋಗಿದ್ದೆ.
ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಸುದ್ದಿ ಗೊತ್ತಾಗಿದ್ದು.
ಎಷ್ಟೊತ್ತಿಗೆ ಗೊತ್ತಾಯ್ತು ನಿಮ್ಗೆ ಇದು?
ನಮ್ಗೆ ಎಂಟು ಎಂಟೂವರೆ ಮ್ಯಾಗ ಗೊತ್ತಾಯ್ತು. ಕಾರಣ ನನಗೇನು ಗೊತ್ತನೇ ಇಲ್ಲ
ಗವಿಸಿದ್ದಪ್ಪರಿಗೂ ನಿಮ್ಗೂ ಏನೋ ಪರಿಚಯ ಇರ್ತಾ ಇದು?
ರೀ. ಏನೇನು ಪರಿಚಯ ಇಲ್ಲ ರೀ. ಅವ್ರು ಅವ್ರ ಏನೇನಿಲ್ಲ ರೀ.
ಅವ್ರ ಕುಟುಂಬ ಜೊತೆಗೆ ಮತ್ತೆ ಈ ತರ ಮಾಡಿ ನಿಮ್ ಮಗ ಇದು ಮಾಡಿದಲ್ಲ, ಏನ್ ಹೇಳ್ತೀರ ಈ ವಿಷಯ?
ಆತ ಏನು ಮಾಡ್ತಾನ ಏನು ಬಿಡ್ತಾನ ನನಗಂತೂ ಒಂದು ಗೊತ್ತಿಲ್ಲ. ನಾ ಇಲ್ಲಿ ಬ ಕೆಲಸದಿಂದ ಬಂದಮೇಲೆ ನನಗೆ ಗೊತ್ತಾಗಿದ್ದು. ನಮ್ಗೆ ಭಾಳ ದುಃಖ ಅನಿಸ್ತದೆ ರೀ. ಯಾರಿಗಾದ್ರೂ ಆಗಬಾರ್ದು ಹಿಂಗೆ. ಅವ ನಮ್ಮ ಮಗ ಬೇರೆ ಅಲ್ಲ, ಅದು ಬೇರೆ ಅಲ್ರಿ. ಇವ ನಮ್ಮ ಪಾಲಿಗೆ ಸತ್ತಂಗ ರೀ. ಇವ ಇದ್ರ ಸತ್ತಂಗ ಅವ ಇಂಥ ಕೆಲಸ ಮಾಡ್ಬಿಟ್ಟನ. ನಾವು ಆ ಇದ್ರಾಗ ಇದ್ದೇ ಇಲ್ರಿ ನಾವು. ನಮ್ಗೇನು ಗೊತ್ತನೇ ಇಲ್ಲ.
ಈ ಗವಿಸಿದ್ದಪ್ಪಗೂ ನಿಮ್ಮ ಮಗುಗೂ ಎಂದಾದ ಜಗಳ ಆಗಿದೆ ಅಂದ್ರೆ ನಿಮ್ಗೆ ಮಾಹಿತಿ ಐತೆ ನಿಮ್ಗೆ?
ಒಟ್ಟ ಮಾಹಿತಿ ಇಲ್ರಿ. ಜಗಳ ಆಗಿದ್ದ ಮಾಹಿತಿನೇ ಇಲ್ಲ.
ಈಗ ಯಾವ್ದೋ ಒಂದು ಹುಡುಗಿ ಸಂಬಂಧ ಈ ತರ ಗದ್ದ ಗಲಾಟೆ ಆಗಿದೆ ಅಂತ ಹೇಳ್ತಾರಲ್ಲ.
ಇಲ್ಲ, ನಮ್ಗೇನು ಗೊತ್ತಿಲ್ಲ ರೀ. ಹುಡುಗಿ ಸಲುವಾಗಿ ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಇದು ಆಮೇಲೆ ನಮ್ಗೆ ಗೊತ್ತಾಗಿದ್ದು.
ಈಗ ಮೊಬೈಲ್ ಅಲ್ಲಿ ರೀಲ್ಸ್ ಮಾಡೋದು, ಮಚ್ಚಿಟ್ಕೊಂಡು ರೀಲ್ಸ್ ಮಾಡೋದು ಮತ್ತೆ ಮಾಡೋದು
ಅದು ನೋಡಿ ಹೇಳ್ರಿ, ನಮ್ಮ ಮೊಬೈಲ್ ನೋಡ್ರಿ, ಇದು ಕೀಪ್ಯಾಡ್, ಅದು ಕೀಪ್ಯಾಡ್.
ಬೇರೆಯವ್ರು ಹೇಳ್ತಾರಂತ, ಅದಕ್ಕೆ ಬೇರೆಯವ್ರು ಹೇಳ್ತಿರೋದು ಹೇಳ್ತಿರೋದು.
ನಮಗಂತೂ ಏನು ಅದ್ರ ಬಗ್ಗೆ ಗೊತ್ತನೇ ಇಲ್ಲ.